ಯಾರು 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 ಬರ್ಡೇ?
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಿಧಾನ ನಿಧಾನ, ನಗಡ್ ನಗಡ್, ಇನ್ನೊಂದ್ಸರಿ ನಗಡ್. Hey guys, welcome back to new vlog. ನಿನ್ನೆ ನಮ್ಮ ಭಾವ ಹೋಗಿದ್ರು, ಇವತ್ತು ಬೆಳಗ್ಗೆ ಬಂದವ್ರೆ. ನಾನೇ ಸ್ವಲ್ಪ ಲೇಟಾಗಿದ್ದೀನಿ. ಕೆಳಗಡೆ ಹೋದ್ರೆ ನಾನು ಇಲ್ಲಿ ಮೇಲ್ಗಡೆ ಮಲ್ಕೊಂಡಿದ್ದೆ. ಹೋಗೋಣ ಈಗ. ಈಗ ಬೈರಿ.
ಎಂತ ಬೈತಾರೆ? ಅಯ್ಯಪ್ಪ, ನಾ ಬೈಯಲ್ಲ ಈಗ.
ಈಗ ಬೈರಿ ಈಗ.
ಬೈತಾ ಇದ್ನಲ್ಲ.
ನಿನ್ನೆ ಬೇಗ ನಿನ್ನೆ ನಿನ್ನೆ ಬೇಗ ಇದ್ದಿದ್ದೆ, ಇವತ್ತು ಲೇಟಾಗಿದ್ದೀನಿ ಅಂತ ಬೈತವ್ರೆ. ಬೈರಿ ಈಗ.
ಹನ್ನೆರಡು ಗಂಟೆ ಅಂದ್ಬಿಟ್ರಲ್ಲಪ್ಪ, ಗಾಬರಿ ಬರ್ಸ್ಬಿಟ್ರಿ ನನ್ನ.
ಟೈಮ್ ಎಷ್ಟದ?
ಇನ್ನೂ ಹನ್ನೊಂದು ಮುಕ್ಕಾಲು.
ಐಸ್ ಕ್ರೀಮ್ ನಿಂಗೆ ಇಷ್ಟನಾ?
ಎಸ್.
ಅವ್ರಿಗೆ ಐಸ್ ಕ್ರೀಮ್ ಇಷ್ಟ.
ತಗೊಂಡೋಗು.
ಖಾಲಿ ಡಬ್ಬ.
ಖಾಲಿ ಡಬ್ಬ.
ಹಾ, ದೂರದಲ್ಲಿ ಹಿಡ್ಕೊಂಡು ತಿಂದೆ ಅನ್ನೋ ಫೀಲಲ್ಲಿ ಇರು.
ಓ, ಇವ್ ಮಾಡೋದೆಲ್ಲ ಒಂಥರ ಕಾಮಿಡಿ ಚಂದ ಕಣೆ. ಇವ್ ಮಾಡೋದೆಲ್ಲ ಕಾಮಿಡಿ ಒಂಥರ ಚಂದ.
ನಗಡಿ ನಗಡಿ.
ನಾಟಕೀಯ ನೋವು ಮಾಡ್ಬೇಕೀಗ.
ಯಾಕೆ ನಗಾಡಕ್ಕೂ ನಾಲ್ಕನ?
ಇದೆಲ್ಲ ತೋರಿಸ್ಬಾರ್ದು.
ಏಕೆ, ನಿನಗೆ ದೃಷ್ಟಿ ಆಗುತ್ತಾ?
ಹಂಗ ಅಂತಾರಪ್ಪ.
ಏ, ಅಂತದು ಇಲ್ಲ.
ಇದು ಸುಮ್ಮನೆ ಫಾರ್ಮಾಲಿಟೀಸ್ ಕೊಡ್ತಾ ಇರೋದು, ಗೊತ್ತಾಯ್ತಾ?
ಫಾರ್ಮಾಲಿಟೀಸ್ ಗಿರ್ಕ.
ಐತೆಲ್ಲ ಏನೋ ಅನ್ಸ್ಕೊಳ್ಳೋದೇನೋ ಅಲ್ಲಿ ಈಗ ಇದು ಫೋನಲ್ಲಿ.
ಯಾವ್ದು ಫೋನಾ?
ಏನ್ ಅನ್ಕೋತಾರೆ ಫಾರ್ಮಾಲಿಟೀಸಿಗೆ ಇಸ್ಕ.
ಹುಚ್ಚಿ ನೋಡಲ್ಲಿ.
ಗೊತ್ತಾಯ್ತಾ? ಕೈ ತಕೋ.
ನೀ ಏನಕ್ಕೆ ಮೀ ಕೊಡೋದಿದು?
ಅದು ಹೊಸ್ದಾಗ್ ಮದ್ವೆಗ್ ಒಂದ್ ವರ್ಷದವರೆಗೂ ಕೊಡ್ತಾನೆ ಇರ್ತಾರೆ.
ಜೋರಾಗಿ ಹೇಳಿ.
ಅಲ್ಲಿ ಕುತ್ಕೊಳ್ಳ ಪುಟ್ಟ.
ಕುಂಕುಮ ಏನ್ ಕೊಡ್ಲಿಲ್ಲ, ಕುಂಕುಮ ಅಂತ ಕೊಡ್ತಾನೆ ಇರ್ತಾರೆ.
ಕುಂಕುಮ ಅಂತ.
ತಗ್ ತೆಗ್ದಿಕ್ಕತಾನೆ ಇರ್ಬೇಕು. Thank you so much.
ನಗಡ್, ನೀವೇ ನಗಡ್ತಾ ಇದ್ದೀರಾ ಅಲ್ಲಿ ಅವಳು. ನಗಡ್ ನಗಡ್, ಇನ್ನೊಂದ್ಸರಿ ನಗಡ್.
ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡೋ ಮಗನೇ, ಆಮೇಲೆ ಬೇಕಾದ್ರೆ ಬಾಯನ್ನೋದು ಇಡುವಂತೆ.
ಕ್ಲೋಸ್ ಮಾಡಿ, ನಮಗೆ ಇಲ್ಲಿ ಏನೇನೋ
ಅಲ್ಲ, ನಾನು ಎದ್ದೇಳಕ್ಕಿಂತ ಮುಂಚೆನೆ ಹೋಗ್ತಿದೆಯಲ್ಲ ಅಂತ.
ನೀನ್ ಎದ್ ನಮಗೆ ಏನೇನೋ ವೆರೈಟೀಸ್ ಮಾಡ್ಕೊಡ್ತೀಯಾ ಅಂತ ಅಂದ್ರೆ ಪಾಪ ನಿಮ್ಮ ಮಮ್ಮಿ ಕೈಲೇ ಎಲ್ಲಾನು ಮಾಡಿಸ್ತಲ್ಲ, ನಾನ್
ನೆನ್ನೆ ಮಾಡಿದ್ನು, ಅದಕ್ಕೆ ಸುಸ್ತಾಗಿ ಮಲಿಕಂಡೆ. ಏ, ಇವ್ ಫೋನ್ ಮಾಡಿದ್ ಎದ್ದೇಳಿಸ್ತು, ನನ್ ಕೈಲಿ ಆಗಿಲ್ಲ ಎದ್ದೇಳಕ್ಕೆ. ಇವತ್ತೇನು ಇಂಪಾರ್ಟೆಂಟ್ ಕೆಲಸ ಅಂತ ಏನಿತ್ತಿಲ್ಲ.
ಬೇಡಮ್ಮ ಇದು. ನೋಡಿ ಗೈಸ್, ಎಲ್ಲ ಫ್ರೂಟ್ಸ್ ಹಾಕ್ಬಿಟ್ಟು ನೆನ್ನೆ ಐಸ್ ಕ್ರೀಮ್ ಹಾಕೊಟ್ಟಿದ್ದ. ನಾನು ಪಪ್ಪಾಯ ತಿನ್ನಂಗಿಲ್ಲ ಅಂತ ನೆನ್ನೆ ಹಾಕಿರಲಿಲ್ಲ. ಇವತ್ತು ನಾನೇ ಹಾಕೊಂಡು ತಿಂತಾ ಇದ್ದೀನಿ.
ನನಗೆ ಗೊತ್ತಿಲ್ವಲ್ಲ, ಇನ್ನೇನ್ ಮಾಡೋದು?
ನಂಗೆ ಅಷ್ಟು ಗೊತ್ತಾಗಲ್ಲ.
ಮಾಡ್ತವ್ರೀಗ.
ಹಾಗಾಗಿ ಕಮ್ಮಿ ಇದ್ದಾಗ ತಿಂತಿದ್ದಷ್ಟು ತಿನ್ನ ತಿನ್ನಂಗ್ ಮಾಡಿದ್ ನೀವು. ಕಮ್ಮಿ ಆದ್ರೆ ಹೆಂಗೋ ಚೆನ್ನಾಗಿ.
ಎಲ್ಲಾನು ಜಾಸ್ತಿನೇ ಮಾಡಿಲ್ಲ, ಕಮ್ಮಿ ಯಾವ್ದು ಮಾಡಿಲ್ಲ.
ಬಾಯ್ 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 ಗಾಯ್ಸ್.
ಕೊಡ್ತಾ ಇದನ್ನ ಬಾಕ್ಸಾ ನಿಂಗೆ? ಏಮಿ, ಯಾರು ಬಾಕ್ಸ್ ಕೊಟ್ಟಿರ?
ಬಾ.
ಇಲ್ಲ ಇಲ್ಲ ಇಲ್ಲ, ಐತೆ, ಇಲ್ಲ ಐತೆ. ಬಾಯ್.
ಹಿಂಗೆ ಹೋಗ್ಬೇಕಾದ್ರೆ ಆ, ಜೊತೆಲಿ ಸಂಜೆ ಟೈಮ್ ಅಂತೂ ಮನೇಲೇ ಇರ್ತೀವಿ. ಆರು ಗಂಟೆ ಮೇಲೆ ನಾನು ಎಲ್ಲೂ ಕಾಲಿಡಲ್ಲ. ಹಂಗಾಗಿ ಕಾಫಿ ಗೀಫಿ ಬರ್ಬೋದು.
ಓ ಹೋಗ ಹೊರಡ ಹೋಗೋದು ಹಿಂಗೆ ಅಲ್ಲ, ಹೋಗ ಬರೋದಲ್ಲ.
ಬಜ್ಜಿನೂ ಪ್ರಿಪೇರ್ ಮಾಡಿ.
ಈಗ ಮನೆಗೆ ಹೋಗ ಬರೋದಲ್ಲ ಹಿಂಗೆ ತಾನೆ, ಬೈಪಾಸ್ ಮೇಲೆ ತಾನೆ. ಇನ್ನೆಲ್ಲ ರೋಟ್ ಇಲ್ಲ ತಾನೆ.
ಒಂದೇ ರೂಟ್ ಇದು.
ಹ್ಮ್.
ಅದಕ್ಕೆ ಹೇಳ್ತಿದ್ದೀನಿ, ಕಾಫಿ ಗೀಫಿ ಜೊತೆಲಿ ಕುಡ್ಕೊಂಡು.
ಆರೋಗ್ಯವಾಗಿರಿ ಎಲ್ಲ, ಬಾಯ್.
ಬಾಯ್.
ನೀನು ಅಷ್ಟೇ.
ನೀನು ಬೇಗ ಫೋನ್ ಮಾಡ್ಬಿಟ್ಟು ಏ, ಮಗು ಆಯ್ತು ಬಾ ಅಂತ ಹೇಳು, ಹಾಸ್ಪಿಟ್ಲಿಗೆ ಬರ್ತೀನಿ.
ಆರೋಗ್ಯವಾಗಿ ಚೆನ್ನಾಗಿರ್ಬೇಕು. ಚೆನ್ನಾಗಿ ಮನೆಗೆ.
ನಾನೇ ಹೇಳ್ತೀನಿ.
ಹ್ಞೂ, ಬಾಯ್.
ಕೊಡವೇಲಿ.
ಹೊರಟ್ರು ಈಗ. ನೆಕ್ಸ್ಟ್ ನಮ್ಮ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕೀಗ. ಅದಾಮಿ.
ಕಣಪ್ಪ, ಆಯ್ತು.
ತಿಂಡಿನೇ ಮಾಡಿಲ್ಲ ನೀವು. ಅದೇ ನೀವು ಹೋಗೋ ಖುಷಿ ನನಗೆ ತಿಂಡಿನೇ ಕೊಟ್ಟಿಲ್ಲ.
ನನ್ ತಿಂಡಿ ಆಯ್ತಲ್ಲ, ನೀನ್ ತಿನ್ಬೇಕಲ್ವಾ?
ಅದೇ, ಅವ್ರು ಹೋಗೋ ಖುಷಿ ನನಗೆ ತಿಂಡಿನೇ ಕೊಟ್ಟಿಲ್ಲ.
ಬೇಗ ಅಲ್ಲಿ ಗಾಡಿ.
ತಕೊಡ್ತೀನಿ ತಡಿ, ಎರಡು ನಿಮಿಷ, ನಾನೇ ತಕೊಡ್ತೀನಿ.
ಮತ್ತೆ ಇದೇ ತರ ಆಯ್ತು. ಎಲ್ಲೋ ಒಂದ್ ಸ್ವಲ್ಪ ಸರಿಯಾಗಿತ್ತು ಈ ರೋಡು, ಮತ್ತೆ ಹಿಂಗೆ ಆಯ್ತು. ಆಗ್ಲೇ ಅದೇ ಹೇಳ್ತಿಲ್ಲ, ಆಗ ಒಂದ್ ಐದು ಸಲ ಬಿದ್ದಿದ್ದೆ.
ಅದಕ್ಕೆ ನಾನು ತಕೊಡ್ತೇವೆ.
ಬೆಳಗ್ಗೆ ಎದ್ದಿದ್ಮೇಲೆ ಅಲ್ಲೇ ನಿಲ್ಲಿಸ್ಬೇಕು, ಅಲ್ಲಿಂದ ತರ್ಸಂಗ್ ಮಾಡ್ಬೇಕು ನಾನು ಇನ್ಮೇಲೆ. ಕಾಲು ಇಟ್ಕಲ್ವಲ್ಲ, ರೇಜ್ ಆದಾಗ ಕಮ್ಮಿ ಮಾಡಕ್ ಹೋದಾಗ ಕು- ಇದಾಗ್ಬಿಡ್ಬೇಕು.
ಅದು ಹಿಂಗೆ ಆ ಸಮ ಮಾಡುವ ನೀನು ಹೆಂಗ್ ಮಾಡೋಣ?
ಕಲ್ಲೇ ತಕದು, ಒಂದು ಕಲ್ಲೇ ತಕ್ಬಿಟ್ಟು.
ಅದಾ?
ಅಲ್ಲಿ ನಮ್ಮನೆ ತಕ, ಇಲ್ಲ ಹಾಕ್ತೀನಿ ಮಕ್ಕ. ಸರಿ, ಬಾಯ್ ಕಣಮ್ಮ.
ಹಾಂ, ಸರಿ ಆಯಿತು, ಬಾಯ್. ನೀವು ನೀವು ಹೊರಡದೆ ಹೋಗ್ಬನ್ನಿ ಬೇಗ. ಬಾಯ್ ಬಾಯ್. ನಮ್ಮ ಅಕ್ಕ ಬಾವ ಈಗೆಲ್ಲ ಹೋದ್ರು ತಿಂಡಿ ಮಾಡ್ಕೊಂಡು. ಈಗ ನಮ್ಮ ಅಜ್ಜಿನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡ್ತಿದ್ದೀನಿ. ಈಗ ಹೊರಟೋ ಇಲ್ಲಿಂದ. ಹೊರಡೋಣ ಅಜ್ಜಿ. ಹಾಂ, ಮನೆ ಬಂದು ಎಲ್ಲ ಇಳಿಸ್ಬಿಟ್ಟು ಕೊಟ್ಟು ಹೋಯ್ತೀನಿ. ಎಲ್ಲ ಐಟಮ್ಸ್ ಇದಾವೆ, ಇಳಿಸ್ಬಿಟ್ಟು ಕೊಟ್ಬಿಟ್ಟು ಹೊರಡಬೇಕು. ಸರಿ ಆಯಿತು, ಬಾಯ್. ಹ್ಞೂ, ಈಗ ನಮ್ಮ ಅಜ್ಜಿನ ಬಿಟ್ಟು ಹೊರಡ್ತಾ ಇದ್ದೀನಿ. ಓ, ಇನ್ನೂ ಬೇಜಾನ್ ಕೆಲಸಗಳಿದ್ದಾವೆ. ಕಾರ್ ಕಾರ್ ಪಾರ್ಕಿಂಗ್ ಮಾಡಿ ಟಾರ್ಪಲ್ ಹಾಕಿ, ನಮ್ಮ ಫ್ರೆಂಡ್ ಮನೆ ಫಂಕ್ಷನ್ ಇದೆ, ಹೊರಡ್ಬೇಕು ಅಲ್ಲಿಗೆ. ಈಗ ಹಂಗೆ ನಮ್ಮ ಫ್ರೆಂಡ್ ಮನೆ ಫಂಕ್ಷನ್ ಐತೆ, ಹೊರಡ್ಬೇಕು. ನನ್ನ ತಮ್ಮ ಹೊರಟವನಾಗಲೇ, ನಾನೀಗ ಹೊರಡ್ಬೇಕು. ನಂದೇ ಸ್ವಲ್ಪ ಲೇಟು. ಹೊರಡುವ ಸಮಯ. ಮಾಸ್ಕ್ ಹಾಕತ್ತವನೆ.
ಚಳಿ ಚಳಿ.
ಹಿಡ್ಕ, ಕೀ ಕೊಡು. ಆ, ಅದೇನಲ್ಲಿ ಆ ಕಾಟ ಹಿಡ್ಕ.
ಸರಿ.
ಏನು ಡಿಕ್ಕಿ ಕ್ಲೋಸ್ ಮಾಡಲ?
ನಿಧಾನ ನಿಧಾನ, ಪ್ಲಾಸ್ಟಿಕ್ ಗಾಡಿ ಅದು.
ನಿಲ್ಸು.
ನೋಡೋಣ.
ಹ್ಞೂ, ಮಾಡೋದೆ. ಇದು ಹಂಗೆ ಐತೆ, ಮಳೆ ಬರಂಗೈತೆ. ಸ್ವಲ್ಪ ಬಂತು ಮಳೆ, ಈಗ ನಿಂತ್ಕೊಂಡೈತೆ. ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡ್ದು. ನೋಡಿ ಹೆಂಗ್ ಬರ್ತಾರೆ ಬಸ್ಸು, ಹಂಗೆ ಮೈ ಮೇಲೆ ಬರ್ತಾರೆ.
ಹೋಗ್ತಾ ಇದೀವಿ ಈಗ. ಓ, ಸಿಕ್ಕಾಪಟ್ಟೆ ಚಳಿ ಆಯ್ತೈತೆ. ಮೇಯ್ನು ವೆದರ್ ಈ ಲೆವೆಲಿಗೆ ಡೌನ್ ಆಗ್ಬಿಟ್ಟೈತೆ ಅಂತ ಗೊತ್ತಿಲ್ಲ. ಸಡನ್ ಆಗಿ ಅರ್ಧ ದಾರಿಗೆ ಈಗ ಬಂದಿದೀವಿ, ಇನ್ನು ಅರ್ಧ ದಾರಿಗೆ ಹೋಗ್ಬೇಕು. ಇನ್ನು ಸಿಕ್ಕಾಪಟ್ಟೆ ದೂರ ಐತೆ. ಸಿಕ್ಕಾಪಟ್ಟೆ ಗಾಳಿ ಮೈನು.
ನೋಡ್ದೆ
ಏಯ್, ಹೇಳ ಏನಾದ್ರು.
ನಾನೇನು ಅಲ್ಲಾಗಿ ಕಳಿಸ್ತೀನಿ.
ಹಾಯ್, ಯಾವ್ ಯಾರ್ ಯಾರ್ ಬರ್ಡೇ?
ಯಾರು ಬರ್ಡೇ? ನಮ್ಮ ಅಕ್ಕನ ಮಗನ್ ಬರ್ಡೇ.
ಸರಿ ಆಯ್ತು.
ನಿಂದು ಇವಂದು ಲಾಗು. ನಮ್ದ ಮದ್ವೆ ನೆಕ್ಸ್ಟ್ ಏನಿದ್ರು.
ಮದ್ವೆ.
ಯಾವಾಗ?
ಅದಾದಾಗ.
ನೀ ಫೋನ್ ಮಾಡಿಲ್ವಾ ಅವರಿಗೆ?
ಲಂಕಿ ಮಾಡಿದಾರ, ಹೋಗಮ್ಮ ಒಂದ್ಸರಿ ಹೋಗ್ತಿತ್ತು.
ಆಯ್ ಆಯ್.
ಅಣ್ಣ, ಹೆಲ್ಮೆಟ್ ಆಚೆ ತೆಗಿ.
ಬೇಗ ಊಟ ಕೊಡ್ರಿ, ಬಂದಿದೀವಲ್ಲ.
ಕೊಡ್ತೀವಿ ಖಂಡಿತ.
ಇನ್ನು ಎಷ್ಟೊತ್ತು?
ಕೇಕ್ ಕಟ್ ಮಾಡಿದ ತಕ್ಷಣ ಕೊಡೋದೆ.
ಇನ್ನು ಕೇಕ್ ಕಟ್ ಮಾಡೋದು ಇನ್ನೊಂದು ಗಂಟೆನಾ?
ಗೊತ್ತಿಲ್ಲ, ಅವ್ರು ಮನೆಯವರು.
ನೋಡೋಣ, ಕೇಳ್ತೀನಿ.
ಟೈಮು ಎರಡು ಗಂಟೆ ಆಯಿತು.
ಎರಡು ಗಂಟೆ.
ಹತ್ತು ನಿಮಿಷ.
ನಾನು ಯಾವಾಗ ಬಸ್ಸಿಗೆ ಅದು ಟ್ರೈನಿಗೆ ಹೋಗೋದು?
ನಾಲ್ಕು ಗಂಟೆ.
ನಾಳೆ ಬೇರೆ ಎಕ್ಸಾಮ್ ಐತೆ, ಎಕ್ಸಾಮ್ ಐತೆ, ಲೇಟ್ ಆಗುತ್ತೆ. ಕೇಕ್ ಕಟ್ ಮಾಡೋದು ಇವ್ರ ಅಕ್ಕೊಂದು ಪಾಪು.
ಆಚೆಗೆ ಹೋಗ್ಬಿಟ್ರು ಅಡ್ರೆಸ್ ಹೇಳ ಚೌಟ್ರಿ ಹೆಸ್ರು ನೋಡ್ಕೊಂಡು.
ಏನ್ ಚೆನ್ನಾಗಿ ಮಾಡಿದೀರಾ, ತೋರಿಸ್ತೀನಿ ಏನೇನಂತ. ಸಾಂಬಾರು.
matton ಸಾಂಬಾರು.
ನನ್ನ ಫೇವ್ರೇಟ್ ಅಲ್ಲಿ ಫೋರ್ಕು ನನ್ನ ಫೇವ್ರೇಟ್ ನೋಡ್ಬೇಕು ನನಗೆ. ವಾ, ತಕೊಡಿ, ಚೆನ್ನಾಗಿರೋದೊಂದು ಮಿದ ಮಿದ ಕೊಟ್ಬಿಡಿ. ಮೂಳೆ ಬೇಡ, ಮಿದ.
ಹಿಂದೆ ಹೇಳ.
ನೋಡೋಣ, ತಿನ್ನೋಣ. ಸೈಡ್ಕ ಪರವಾಗಿಲ್ಲ. ಹಂಗೆ ಹಂಗೆ ಬಿಡ್ಕೋದಿ.
ನಿನ್ ಮದುವೆಗೆ ಇವ್ರನ್ನೇ ಕರ್ಸಿದ್ರೆ ಆಯ್ತು ಬಿಡು.
ನೋಡಂಗೆ ಹೆಂಗ್ ಬಿಡ್ಕೋದಿದೆ ಅಂತ.
ಹಾ ಬ್ರೋ, ವೆಜ್ಜು ಮಾಡ್ತೀರಾ? ಹಾ, ಓಕೆ.
ಬಾತ್ ಪೀಸ್ ಮಿಕ್ಸ್ ಮಾಡ, ಮಿಕ್ಸ್ ಮಾಡು, ಮಿಕ್ಸ್ ಮಾಡು. ಎಲ್ಲ ಮಿಕ್ಸ್ ಮಾಡ್ತಾನೆ, ತುಂಬ್ಕೊಡ್ತಾನೆ ಸೈಡ್ಸು. ಸಂಜೆ ನಿಂಗೂ ಸ್ವಲ್ಪ ಉಳಿಸ್ಕ ಸುಪ್ರೆ. ಹಾ, ಏನ? ಹಾ, ಸಾಕಾ ಬರೋ ಇಲ್ಲಿ. ಹಾ. ಆ ಪ್ಲೇಟ್ ಕೊಡಿಲಿ, ಹಾಕಿಸ್ಕಲ್ಲಿ. ಹ್ಞೂ, ನಡಿ, ರೂಮ್ ಹೇಳಿಕ್ ನಡಿ, ಹೇಳ್ತೀನಿ. ಈರುಳ್ಳಿ ಈರುಳ್ಳಿ ಎಲ್ಲಿ ಇಟ್ಟಿದ್ದೆ ಸುಪ್ರಿ? ಓ, ಮೊಸರು ಗೊಜ್ಜಾ? ಹಂಗಾರೆ ಈರುಳ್ಳಿ ಉಳ್ಕೊಂಡಿಲ್ಲ. ಮತ್ತೆ ಬಲ್ಲಿ. ತಿನ್ನು ತಿನ್ನು ತಿನ್ನು.
ನಾವು
ಇಲ್ಲ ಇಲ್ಲ, ತಿನ್ನು. ನಾವ್ ಇಲ್ಲಿ ತಿನ್ಬಿಟ್ಟೋಣ. ಈ ಕಡೆ ಬಾ, ಈ ಕಡೆ ಬಾ.
ನಿಮ್ಮ ಹಾಕೊಂಡೈತೆ, ಹಾಕೊಂಡೈತೆ.
ಇಟ್ಕೊಂಡಿರು, ಬೇಕಾಯ್ತದೆ. ತಿನ್ನು ತಿನ್ನು.
ಬಾಟ್ಲ್ ಕೂತ್ಕೊಳ್ಳೋಣ.
ಕೈಯಾಗ ಬನ್ನಿ ಒಂದು.
ನಾವು ಒಂದೆಲ್ಲ ಆಗ್ಬೇಕು ಈಗ.
ಚೆನ್ನಾಗಿ ಮಾಡ್ಬಿಟ್ಟಿದ್ಯಲ್ಲ.
ಏನಾದ್ರಿ
ನೀವೇ ಮೇನ್ ಭಟ್ರಾ? ನೀವೇ ಮೇನ್ ಭಟ್ರಾ?
ಹೋಗಕ್ಕೆ ಬೆಂಕಿ ಐತೆ ಯಾಕೇಳು, ಇಷ್ಟು ಚಿಕ್ಕ ಪೀಸ್ ಕೊಡ್ತೀವಿಲ್ಲ
ಪರ್ಸನಾಲಿಟಿ ನೋಡಿದ್ರೆ ಇವ್ರು ಮಾಡಿಲ್ಲ ಅನ್ಸ್ತೈತೆ, ಆದ್ರೂ
ಮಾಡೋದೆ ಸಕ್ಕತ್ತಾಗಿ ಬೇಯಿಸಿದ್ಯಾ,
ಯಾವ ಲೆವೆಲ್ಲು ಮಸ್ತೈತೆ.
ಒಳ್ಳೆ ಟೇಸ್ಟು.
ಇಪ್ಪತ್ನಾಲ್ಕಕ್ಕೆ ಇನ್ನೊಂದು ಆರ್ಡರ್ ಐತೆ ಸಕಲೇಶಪುರದಲ್ಲಿ.
ಇಪ್ಪತ್ನಾಲ್ಕ ಶನಿವಾರ ಗುರುವಾರ
ಶುಕ್ರವಾರ.
ಹೆಂಗಲ್ಲ ಚಿಕ್ಕ ಚಿಕ್ಕದಾಗಿ ಅಲ್ಲ, ಅಷ್ಟಿದಾದ ಪೀಸ್ ಇದಾಗಿಲ್ಲ, ಕಲ್ಸ್ಕೊಂಡಿಲ್ಲ.
ಸರಿ, ಮೀಡಿಯಮ್ ಬೇಯಿಸಿರೋದು.
ಹ್ಞೂ ಪರ್ಫೆಕ್ಟಾಗಿ ಬಂದಿದೆ, ಸಕ್ಕತ್ತಾಗಿದೆ. ಬಾಯ್ ಬಾಯ್.
ಹಾಂ ಬಾಯ್, ಓಕೆ ಇದು ಆ ಕಡೆ ಬರ್ತೀನಿ.
ಮತ್ತೆ ನೀನು ಯಾವ ಕಡೆ ಬರೋದು? ಈಗ ಅಲ್ಲಿಂದ ಬಂದು ಮತ್ತೆ ಲೇಟ್ ಆಗುತ್ತೆ ಅಂತ ಊರಿಗೆ ಹೊರಡ್ತಾ ಇದೀವಿ. ಚೆನ್ನಾಗಿತ್ತು ಊಟ ಎಲ್ಲ, ಸಖತ್ತಾಗಿತ್ತು ಅಲ್ವನ? ಚೆನ್ನಾಗಿತ್ತ ಊಟ? ನಿನ್ನೇನು ತೋರಿಸ್ತಿಲ್ಲ ಬಿಡು. ಹಾಂ ಹಾಂ ಸುಡ್ಬೋದು. ಈಗ ಮನೆ ಹತ್ರ ಬಂದು ಬೆಂಗಳೂರಿಗೆ ಹೊರಡುವ ಸಮಯ. ತೆಗಿ ತೆಗಿ ಬೇಗ, ಲೇಟ್ ಆಯ್ತು ಫಸ್ಟ್. ಇವಾಗ ಸಿಕ್ಕಾಪಟ್ಟೆ ಕೆಲಸ ಐತಲ್ವಾ, ಸಿಕ್ಕಾಪಟ್ಟೆ ಟೈಮ್ ಆಯಿತು.
ಹ್ಮ್ ಮತ್ತೆ ನಾನೇ ಮಾಡ್ತಾರೆ.
ಹಾಂ ತಡಿ, ಹಾಂ ನಡಿ, ನಿಧಾನ. ಇಶ್ ಗೊಜ್ಜೆ ಜಾಲ್ತಲ್ಲ. ಆಯ್ತು ಬಾಯ್,
ಯಾವತ್ ಬರೋದು?
ಹೇಳ್ತೀನಿ, ಫೋನ್ ಮಾಡ್ತೀನಿ, ಬಾಯ್. ಈಗ ನನ್ನ ತಮ್ಮ ಬುಟ್ಟ, ಈಗ ನಾನು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಟ್ರೈನ್ ಇಲ್ಲೇ ಐತೆ, ಹೊರಡ್ಬೇಕು. ಬಾಯ್, ಹೊರಡ್ತಾ ಇದ್ದೀನಿ, ನೋಡೋಣ ಟ್ರೈನ್ ಹತ್ತುತ್ತೀನಿ ಈಗ. ಈಗ ರೂಮ್ ಹತ್ರ ಬಂದೆ, ಚೆನ್ನಾಗಿತ್ತೆ. ನನ್ನ ತಮ್ಮನ ಜೊತೆ ಹೋಗಿದ್ದೆ ನಮ್ಮ ಫ್ರೆಂಡ್ ಮನೆ ಫಂಕ್ಷನಿಗೆ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye.